ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ನಾಲ್ಕನೇ ಸಂಚಿಕೆ. ಬೆಳಗ್ಗೆ ಸಪ್ತ ದಿನಚರಿ ಆರಂಭವಾಗಿತ್ತು. ವಾರದಿಂದ ಕಾಲೇಜಿನತ್ತ ಹೋಗಿಲ್ಲ. ಇಂದು ಹೋಗಬೇಕೆಂದುಕೊಂಡರೂ ಮನಸ್ಸಿಲ್ಲ. ಪ್ರಿಯಾ ಇನ್ನೂ ಎದ್ದು ಬಂದಿಲ್ಲ. ಭಾಗೀರಥಿ ಸೋಮಪ್ಪ ಮುಖದಲ್ಲಿ ನಗುವೂ ಇಲ್ಲ. ಪ್ರಸಾದ್ ಎದ್ದು ಬಂದರೂ ಟೀ ಸಹ ಕುಡಿಯದೆ ಕುಳಿತುಬಿಟ್ಟಿದ್ದ. ರುದ್ರ ಹೊರಗೆ ಕುಳಿತಿದ್ದ. ದೀಪು ಮಾತ್ರ ಎಂದಿನಂತೆ ಓಡಾಡುತ್ತಾ ಉಳಿದಳು. ಸಪ್ತ ಬಲವಂತ ಮಾಡಿ ಎಲ್ಲರಿಗೂ ತಿಂಡಿ ಏನೋ ಬಡಿಸಿದಳು. ಪ್ರಿಯಾಳತ್ತ ಇನ್ನೂ ಹೋಗಿಲ್ಲ. ದೀಪು ತಯಾರಿ ಮಾಡಿ ಕೋಣೆಗೆ ಬಂದು ರೀ ಇವತ್ತು ನಾನು ಕಾಲೇಜಿಗೆ ಹೋಗೋಲ್ಲ, ನಾಳೆಯಿಂದ ಹೋಗ್ತೀನಿ. ದೀಪುನ ಶಾಲೆಗೆ ಬಿಟ್ಟು ಬನ್ನಿ ಎನ್ನಲು ಪರಿಸ್ಥಿತಿ ಅರಿವಿದ್ದವ ಸರಿ ಎಂದು ತಲೆ ಆಡಿಸಿ ದೀಪು ಕರೆದುಕೊಂಡು ಹೊರಟ. ಪ್ರಸಾದ್ ಮಡದಿ ಮುಖ ಕೂಡ ನೋಡದೆ ಕೆಲಸಕ್ಕೆ ಹೊರಟು ಬಿಟ್ಟಿದ್ದ. ಪ್ರಿಯಾ ಕೋಣೆಗೆ ಸಪ್ತ ಜೊತೆ ಭಾಗೀರಥಿ ಕೂಡ ಹೋದರು. ಪ್ರಿಯಾ ಎದ್ದೇಳು, ಸ್ನಾನ ಮಾಡಿ ಹೊಟ್ಟೆಗೆ ಸ್ವಲ್ಪ ತಿಂಡಿ ಮಾಡು ಎಂದು ಸಪ್ತ ಕರೆಯಲು ನನ್ನ ನನ್ನಷ್ಟಕ್ಕೆ ಬಿಟ್ಟು ಹೋಗು ಎಂದು ಗದರಿದಂತೆ ಹೇಳಿದಳು ನೋವಿನಲ್ಲೂ ಕೂಡ. ಸಪ್ತ ಆ ತಮ್ಮನ ಮೊಗ ನೋಡಲು ಭಾಗೀರಥಿ ಪ್ರಿಯಾ ಎದ್ದು ಬಾ ಸ್ನಾನ ಮಾಡು, ತಪ್ಪು ನಿಂದೇ ಇರುವಾಗ ನೀನು ಸಪ್ತನ ಯಾಕೆ ರೇಗೋದು, ಎದ್ದು ಸ್ನಾನ ಮಾಡು, ಈ ಸಮಯದಲ್ಲಿ ಹಠ ಒಳ್ಳೆಯದಲ್ಲ ತಾವೂ ಗದರಿದರು. ಅವರಿಗೆ ಬೇಸರವಾಗಿತ್ತು. ತಪ್ಪು ತನ್ನದೇ ಇದ್ದರೂ ನೋವಲ್ಲಿ ಬೇಯುತ್ತಿದ್ದರೂ ಸಪ್ತಳನ್ನು ಗದರುವ ಅವಳ ನೋಡಿ. ಪ್ರಿಯಾ ಎದ್ದು ಸಪ್ತಳನ್ನೊಮ್ಮೆ ನೋಡಿ ಸ್ನಾನ ಮಾಡಿ ತಿಂಡಿ ಮುಗಿಸಿ ಮತ್ತೆ ಹಾಸಿಗೆಗೆ ಅಡ್ಡಾದಳು. ಸಪ್ತ ತನ್ನದಲ್ಲದ ವಿಷಯಕ್ಕೆ ಎಂದೂ ಕೂಡ ತಲೆ ಹಾಕಿದವಳಲ್ಲ. ಆದರೆ ಇಂದು ಮೊದಲ ಬಾರಿ ಪ್ರಿಯಾ ಜೊತೆ ಮಾತಾಡಲು ಅವಳಲ್ಲಿ ಬಂದಿದ್ದಳು. ಪ್ರಿಯಾ ಈಗ ಹೊಟ್ಟೆ ನೋವು ಹೇಗಿದೆ ಎಂದವಳಿಗೆ ಹಾಗೇ ಇದೆ, ಏನು ಮಾಡ್ತೀಯಾ, ಕಡಿಮೆ ಮಾಡ್ತೀಯಾ, ನೀನೇನು ಡಾಕ್ಟರಾ, ಸುಮ್ಮನೆ ಇಲ್ಲಿಂದ ಹೋಗು, ನನ್ನ ಮೂಡ್ ಸರಿ ಇಲ್ಲ ಎಂದಳು. ಹೋಗ್ತೀನಿ, ಅದಕ್ಕೂ ಮೊದಲು ಒಂದು ಮಾತು ಪ್ರಿಯಾ, ಮಗು ಬೇಕು ಬೇಡ ಹೇಳೋದಕ್ಕೆ ಮಗು ನಿನ್ನೊಬ್ಬಳದ್ದೇ ಅಲ್ಲ ಅಲ್ವಾ? ನಿನಗೆ ಮಗು ಈಗಲೇ ಬೇಡ ಅಂದರೆ ನೀನು ಭಾವ ಇಬ್ಬರು ಕುಳಿತು ಮಾತಾಡಿ ಅವರ ಅಭಿಪ್ರಾಯ ಕೇಳಿ ಮುನ್ನೆಚ್ಚರಿಕೆ ತಗೊಳ್ಳೋದಲ್ವಾ? ಅದ್ಬಿಟ್ಟು ಗರ್ಭ ಧರಿಸಿದ ಮೇಲೆ ಭಾವನಿಗೂ ತಿಳಿಯದ ಹಾಗೆ ಹೀಗೆ ಮಾತ್ರೆ ತಗೊಂಡು ಹುಟ್ಟುವ ಮೊದಲೇ ಮಗುವನ್ನು ಕರಗಿಸೋದು, ಅಲ್ಲದೆ ನೀನು ನೋವು ತಿನ್ನೋದು ಎಷ್ಟು ಸರಿ ಎಂದಳು ಮೃದುವಾಗಿ ಮಗುವಿಗೆ ತಿಳಿ ಹೇಳುವಂತೆ. ಇದೆಲ್ಲ ಹೇಳೋದಕ್ಕೆ ನೀನ್ಯಾರೇ? ನೀನು ಈ ಮನೆಗೆ ಸೊಸೆ, ನಿನ್ನ ಗಂಡಂಗೆ ಹೆಂಡ್ತಿ ಅಷ್ಟೇ. ನನಗೆ ಬುದ್ಧಿ ಹೇಳೋ ಯೋಗ್ಯತೆ ನಿನಗಿಲ್ಲ. ಕೆಲಸದವಳು ಕೆಲಸದವಳಂತೆ ಇರಬೇಕು. ಬಂದ್ಬಿಟ್ಲು ಅತ್ತೆ ಹಾಗೆ ಬುದ್ಧಿ ಹೇಳೋದಕ್ಕೆ. ಅದು ಸರಿ, ಎಷ್ಟೊಂದು ತಿಳ್ಕೊಂಡು ಬಿಟ್ಟಿದ್ಯಾ? ಏನು ನಿನ್ನ ಅನುಭವನಾ?
ನೀನು ಹೀಗೆ ಮಾಡ್ತಾ ಇದೀಯಾ ಎನ್ನಲು ಸಪ್ತಳೆ ಬೆಚ್ಚಿ ಹೋದಳು. ಪ್ರಿಯಾ ಏನು ಮಾತಾಡ್ತಾ ಇದೀಯಾ? ಅನುಭವ ಅದು ಇದು ಅಂತ? ಹಾಗೆಲ್ಲ ಏನಿಲ್ಲ. ಮದುವೆ ಹೊಸತರಲ್ಲಿ ಅವ್ವ ನನಗೆ ತಿಳಿ ಹೇಳಿದ ಸಾಮಾನ್ಯ ಜ್ಞಾನ ನಿನಗೆ ಹೇಳಿದೆ ಅಷ್ಟೇ ಎಂದಳು. ಅವಳ ಮನಸ್ಸಿಗೆ ಬೇಸರವಾಗಿತ್ತು. ಓಹೋ ಹಾಗೆ. ನೀನು ಹೇಳ್ತಿರೋದು ಗಂಡ ಹೆಂಡತಿ ಇಬ್ಬರೂ ಸೇರಿ ಮಗು ಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಬೇಕು ಅಂತಲ್ವಾ? ನನಗೆ ಮಗು ಈಗಲೇ ಬೇಡ, ಪ್ರಸಾದ್ಗೆ ಬೇಕು. ಹೇಳಿದ್ರು ಹಠ ಮಾಡಿರೋರು ಮಗು ಹೆರು ಅಂತ. ಅದಕ್ಕೆ ಅವರಿಗೆ ಹೇಳದೆ ಮಾತ್ರೆ ತಗೊಂಡೆ. ತಪ್ಪೇನು? ನೀನು ಕೇಳಿದ್ದೀಯಾ ನಿನ್ನ ಗಂಡನ್ನ ಮಗು ಬೇಕಾ ಬೇಡವಾ ಅಂತ? ನಿನ್ನ ಗಂಡ ಹೇಗಿದ್ರೂ ದೀಪು ದೀಪು ಅಂತ ಎತ್ಕೊಂಡು ಮೆರೆಸ್ತಾನಲ್ಲ, ದೀಪುನೇ ಸಾಕು ನೀನು ಮಗು ಹೆರಬೇಡ ಅಂದರೆ ಏನು ಮಾಡ್ತೀಯಾ? ಆದರ್ಶ ಸತಿ ಹಾಗೆ ಮಕ್ಕಳು ಬೇಡ ಅಂತ ಒಪ್ಪಿ ಮಕ್ಕಳನ್ನ ಹೆರದೇ ಇದ್ದು ಬಿಡ್ತೀಯಾ ಎಂದಳು. ಸಪ್ತಗೆ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಕಲ್ಲಂತೆ ಕುಳಿತುಬಿಟ್ಟಳು. ಆದರೆ ಇವರಿಬ್ಬರ ಮಾತಿಗೂ ಕಿವಿಯಾಗಿದ್ದ ಪ್ರಸಾದ್ ಒಳಗೆ ನುಗ್ಗಿದವ, ಥೂ ನೀನು ಹೆಣ್ಣೇನೆ? ಬುದ್ಧಿ ಹೇಳೋದಕ್ಕೆ ಬಂದ ಅತ್ತಿಗೆ ಜೊತೆ ಹೀಗೆಲ್ಲ ಮಾತಾಡೋದಕ್ಕೆ ಹೇಗೆ ಮನಸ್ಸು ಬಂತು? ನಿನ್ನನ್ನೇನು ನಾನು ಪ್ರೀತಿಸಿ ಮದುವೆ ಆಗಿದ್ದು? ನನಗೇ ನಾಚಿಕೆ ಆಗ್ತಿದೆ ನಿನ್ನ ಪ್ರೀತಿಸಿದ್ದಕ್ಕೆ. ಈಗಲೇ ಮಗು ಬೇಡ ಅಂದಿದ್ರೆ ನಾನೇನು ಹೇಳ್ತಿರಲಿಲ್ಲ. ಮುಂಜಾಗ್ರತೆ ವಹಿಸೋಣ ಅಂತಲೇ ಹೇಳ್ತಿದ್ದೆ. ಆದರೆ ನೀನು ಮಾಡಿದ್ದೇನು? ನೀನು ನಮ್ಮ ಅಂಶ ಕುಡಿಯೊಡೆದ ಮೇಲೆ ಚಿವುಟಿ ಹಾಕಿದೀಯಲ್ಲೇ, ಅದು ನನಗೆ ನೋವಾಗ್ತಾ ಇರೋದು. ನನ್ನ ನೋವು ನೋಡಿ ನೀನು ನೊಂದುಕೊಂಡು ಅಳ್ತಾ ಇರ್ತೀಯ. ತಿಳಿ ಹೇಳಿ ನಿನಗೆ ಕ್ಷಮೆ ನೀಡಿ ಮೊದಲಿನ ಹಾಗೆ ಇರೋಣ ಅಂತ ಬಂದೆ. ಆದರೆ ನೀನು ಛೆ ಎಂದು ತಿರುಗಿದ. ಸಪ್ತ ಅದಾಗಲೇ ಎದ್ದು ತನ್ನ ಕೋಣೆಗೆ ನಡೆದು ಬಿಟ್ಟಿದ್ದಳು. ಪ್ರಿಯಾ ಏನೋ ಹೇಳಲು ಮುಂದಾದರೆ ಪ್ರಸಾದ್ ಅಂಗೈ ಅಡ್ಡ ಹಿಡಿದು ನಿನ್ನ ಮುಖ ನೋಡೋದಕ್ಕೂ ಅಸಹ್ಯ ಆಗ್ತಿದೆ ಎಂದು ಹೊರಗೆ ನಡೆದು ಬಿಟ್ಟ. ಪ್ರಿಯಾ ಮೂತಿ ತಿರುವಿ ಅಲ್ಲಿಯೇ ಕುಳಿತಳು. ಇವರೆಲ್ಲ ಯಾಕಿಷ್ಟು ಓವರಾಗಿ ಆಡ್ತಾ ಇದ್ದಾರೆ? ಅದು ಪ್ರಸಾದ್ ಕೂಡ ಹೀಗೆ ಆಡ್ತಾರಲ್ಲ. ಮಕ್ಕಳಿಗೇನು ಎರಡು ಮೂರು ವರ್ಷ ಬಿಟ್ಟು ಮಾಡಿಕೊಂಡ್ರೆ ಆಗುತ್ತೆ. ಹೊಟ್ಟೆ ನೋವು ತಿಂತಿರೋ ನಾನೇ ಸುಮ್ಮನೆ ಇದ್ದೀನಿ. ಇವರೆಲ್ಲ ಇಷ್ಟೊಂದು ಅತಿಯಾಗಿ ಆಡ್ತಾರೆ ಎಂದು ಹಾಸಿಗೆ ಮೇಲೆ ಅಡ್ಡಾದಳು. ತನ್ನ ಅತ್ತಮ್ಮ ಕೂಗುತ್ತಿದ್ದರೂ ಕಿವಿಗೊಡದೆ ಯೋಚನೆಯಲ್ಲಿ ಸಪ್ತ ತನ್ನ ಕೋಣೆಗೆ ನಡೆದು ಬಿಟ್ಟಿದ್ದು ನೋಡಿ ಭಾಗೀರಥಿ ಅವಳ ಕೋಣೆಯತ್ತ ನಡೆದವರು ಪ್ರಸಾದ್ ಬಿರುಸಾಗಿ ತನ್ನ ಕೋಣೆಯಿಂದ ಹೊರಬಂದು ತಲೆ ಒತ್ತಿ ಹಿಡಿದು ಕುಳಿತದ್ದು ನೋಡಿ ಅವನತ್ತ ನಡೆದರು. ಪ್ರಸಾದ, ಏನೋ ಇದು? ಆದದ್ದು ಆಗೋಯ್ತು. ಇನ್ನು ಅದನ್ನೇ ಹಿಡಿದು ಎಳೆದಾಡಿದ್ರೆ ಏನು ಲಾಭ ಹೇಳು? ಹೋಗು, ಅವಳಿನ್ನೂ ಚಿಕ್ಕ ಹೆಣ್ಣು, ಬುದ್ಧಿ ಹೇಳು ತಿಳ್ಕತಾಳ ಎನ್ನಲು ತಿದ್ಕಳೋ ಜನ್ಮ ಅಲ್ಲವ್ವ ಅದು. ಈಗಷ್ಟೇ ಅತ್ಗೆ ಜೊತೆ. ಎಂದು ಶುರು ಮಾಡಿದವ ಇಬ್ಬರ ಮಾತುಕತೆ ಪೂರ್ತಿ ವಿವರಿಸಿದ. ಹೇಳವ್ವ, ಇವಳು ಬದಲಾಯ್ತಾಳಾ? ನಾನ್ಯಾಕಾದ್ರೂ ಪ್ರೀತಿಸಿ ಮದುವೆ ಆದ್ನೋ ಅನ್ನಿಸ್ತಿದೆ. ಇಷ್ಟಾದ್ರೂ ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ ಅವಳಿಗೆ. ನಾಲ್ಕು ದಿನದ ಹಿಂದೆ ಅವಳ ಪ್ರೆಗ್ನೆನ್ಸಿ ಟೆಸ್ಟ್ ಕಿಟ್ನಲ್ಲಿ ಎರಡು ಗುಲಾಬಿ ಗೆರೆ ನೋಡಿ ಎಷ್ಟು ಖುಷಿಪಟ್ಟೆ ಗೊತ್ತವ್ವ. ಅವಳು ಹೇಳ್ದೆ ಹೋದಾಗ ಡಾಕ್ಟರ್ ಹತ್ರ ಕನ್ಫರ್ಮ್ ಮಾಡ್ಕೊಂಡು ಹೇಳ್ತಾಳೆ ಅಂತ ಕಾದೆ. ನೆನ್ನೆ ಅವಳು ಮಾತ್ರೆ ತಗೊಂಡಿದ್ದು ನೋಡಿ ವಿಟಮಿನ್ ಮಾತ್ರೆ ಇರ್ಬೇಕು ಅಂದ್ಕೊಂಡೆ. ಖುಷಿಯಿಂದ ನೀನು ಗರ್ಭಿಣಿ ಅಂತ ಗೊತ್ತಾಯ್ತು ಪ್ರಿಯಾ, ನಂಗೆಷ್ಟು ಖುಷಿಯಾಗ್ತಿದೆ ಗೊತ್ತಾ, ನಾಳೆ ಡಾಕ್ಟರ್ ಹತ್ರ ಹೋಗೋಣ ಅಂತ ಖುಷಿಯಾಗಿ ಹೇಳ್ಕೊಂಡ್ರೆ ಪಾಪಿ ಗರ್ಭ ಕರಗಿಸೋ ಮಾತ್ರೆ ರೀ ಇದು, ಈಗಲೇ ಮಗುವಿಗೇನು ಅವಸರ, ಅದಕ್ಕೆ ಹೋದ್ಬಾರಿ ಮಾಡಿದಂತೆ ಮಾತ್ರೆ ತಗೊಂಡೆ ಅಂತ ಚೂರೂ ಬೇಸರ ಇಲ್ಲದೆ ಹೇಳ್ತಾಳೆ. ನಂಗೆ ಹೇಗಾಗಿರ್ಬೇಡ ಹೇಳು. ಜೊತೆಗೆ ಅತ್ತಿಗೆ ಬುದ್ಧಿ ಹೇಳಿದ್ರೆ ದೀಪುನೇ ಸಾಕು, ನಮಗೆ ಮಗು ಬೇಡ ಅಂತ ಅಣ್ಣ ಹೇಳಿದ್ರೆ ಏನ್ಮಾಡ್ತೀಯಾ ಅಂತ ಅವ್ರ ತಲೆನೂ ಕೆಡಿಸಿ ಕಳುಹಿಸಿದ್ದಾಳೆ. ಪಾಪ ಅತ್ಗೆ ಅದೆಷ್ಟು ಯೋಚನೆ ಮಾಡ್ತಾ ಇದ್ದಾರೋ, ನೊಂದುಕೊಂಡ್ರೇನೋ. ಹೋಗವ್ವ, ಅವರಿಗೆ ಸಮಾಧಾನ ಮಾಡು ಎಂದು ಎದ್ದವನ ಮುಂದೆ ರುದ್ರ ನಿಂತಿದ್ದ. ಅಣ್ಣಾ, ಅದು. ಎಂದು ತೊದಲಿದವನ ಅಪ್ಪಿದವ ಏನಾಗಲ್ಲ ಕಲ ಪ್ರಸಾದ, ಸಪ್ತಾಗ ನಾನ್ ಸಮಾಧಾನ ಮಾಡ್ತೀನಿ. ಮೊದ್ಲು ನೀನ್ ಸಮಾಧಾನ ಮಾಡ್ಕ. ನಿನ್ನ ಹಿಂಗೆಲ್ಲ ನೋಡಕ್ಕಾಗಕಿಲ್ಲ. ನಿನ್ ಹೆಂಡ್ರುಗ ನಿಧಾನುಕ್ಕ ಬುದ್ಧಿ ಹೇಳು, ದುಡುಕ್ಬ್ಯಾಡ. ಅಣ್ಣನೂ ಇಲ್ಲ, ನೀನೂ ನೋವು ತಿಂದ್ರ ನನ್ನಿಂದ ನೋಡಕ್ಕಾಗಕಿಲ್ಲ ಎಂದು ಭುಜ ನೇವರಿಸಿದ. ಅವ್ವ, ಜಗ್ಗ ಬತ್ತನ, ಎರಡಾಳ್ಗ ಊಟ ಕೊಟ್ಕಳ್ಸು. ನೀನೂ ಅಟ್ಟೆ ಮುಖ ಹಿಂಗ್ ಮಾಡ್ಕಬ್ಯಾಡ ಎಂದು ಕೋಣೆಗೆ ನಡೆದ. ಪ್ರಸಾದನಿಗೂ ಕಣ್ಣು ತುಂಬಿಕೊಂಡವು. ಕಣ್ಣೊರೆಸಿಕೊಂಡು ಅವ್ವ ಊಟ ಕೊಡು, ನಾನುವೆ ಜಗ್ಗನ್ ಜೊತಲಿ ಹೊಲ್ದತ್ತ ಹೋಯ್ತೀನಿ, ಯಾಕೋ ಮನಸ್ಸು ತಿಳಿಯಾಗ್ತಿಲ್ಲ ಎಂದು ಕುಳಿತ. ಭಾಗೀರಥಿ ತಲೆ ಆಡಿಸಿ ಅಡುಗೆ ಮನೆಯತ್ತ ನಡೆದರು. ಜಗ್ಗ ಬಂದವ ಪ್ರಸಾದನ ನೋಡಿ ಏನೂ ಹೇಳದೆ ಕುಳಿತ. ಅವನಿಗೆ ಈಗಾಗಲೇ ರುದ್ರ ಮನೆಯ ನೋವು ವಿವರಿಸಿದ್ದ. ಜಗ್ಗನಿಂದ ಏನನ್ನೂ ಮುಚ್ಚಿಡಲಾಗದು ಅವನಿಂದ. ರುದ್ರ ಕೋಣೆಗೆ ಬರಲು ಹಾಸಿಗೆ ಮೇಲೆ ಕುಳಿತು ಕೆನ್ನೆಗೆ ಅಂಗೈ ಒತ್ತಿ ಕುಳಿತವಳಿಗೆ ಇಹದ ಅರಿವಿಲ್ಲ. ಅವಳ ಯೋಚನೆಯೆಲ್ಲ ಬೇರೆಡೆ. ಇವರು ದೀಪುನ ತುಂಬಾ ಪ್ರೀತಿಸ್ತಾರೆ. ಮಗಳು ಅಂತಲೇ ಹೇಳೋದು. ನಾನು ಕೂಡ ದೀಪುನ ನನ್ನ ಮಗಳಂತೆಯೇ ಪ್ರೀತಿಸ್ತೀನಿ. ಇದ್ರಲ್ಲೇನೂ ತಪ್ಪಿಲ್ಲ. ಪ್ರಿಯಾ ಹೇಳಿದ ಹಾಗೆ ದೀಪು ಒಬ್ಬಳೇ ಸಾಕು ನಮಗೆ ಮಗು ಬೇಡ ಅಂತಾರಾ? ಹಾಗಂದ್ರೆ ನಾನು ಏನ್ಮಾಡೋದು? ದೀಪುನೇ ಜೀವನ ಪೂರ್ತಿ ಮಗಳು ಅಂದ್ಕೊಂಡು ಇದ್ದು ಬಿಡ್ಲಾ? ನನಗೆ ಮಗು ಬೇಕು ಅಂತ ಹಠ ಮಾಡೋದಾ? ನಾನು ಮಗು ಹೆತ್ರೆ ದೀಪುನ ನಾನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ವಾ?
ನನಗೆ ಮಗುವಾದ್ರೂ ದೀಪುನ ಮಗಳಂತೆ ನೋಡ್ಕೋಬಹುದಲ್ವಾ? ಮಗುನೇ ಬೇಡ ಅಂದ್ರೂ ದೀಪುವಿನಲ್ಲೇ ನಮ್ಮ ಮಗು ನೋಡ್ತಾ ಇರಬಹುದು ಅಲ್ವಾ? ತಪ್ಪೇನಿಲ್ಲ. ಪಾಪ ದೀಪು ಅಪ್ಪ ಇಲ್ಲ ಅಮ್ಮ ಇದ್ದೂ ಇಲ್ಲ. ಅವಳಿಗೆ ತಂದೆ ತಾಯಿ ನಾವಾದ್ರೆ ತಪ್ಪೇನೂ ಇಲ್ಲ ಎಂದು ನೂರಾರು ಸರಿ ತಪ್ಪುಗಳ ಯೋಚನೆ ಅವಳಿಗೆ. ಜೊತೆಗೆ ತಾಯ್ತನದ ಅಪರೂಪದ ಸವಿ ಸವಿಯೋ ಆಸೆಯೂ ಇದೆ. ಹೀಗೆ ಯೋಚನೆಯಲ್ಲಿ ಕಳೆದು ಹೋದವಳ ಕೈ ಹಿಡಿದಿದ್ದ ರುದ್ರ. ಬೆಚ್ಚಿ ಅವನತ್ತ ನೋಡಿದಳು. ಅವಳನ್ನೇ ನೋಡುತ್ತಾ ಕುಳಿತ. ಅವನ ಕಣ್ಣಲ್ಲಿ ಕಣ್ಣಿಡಲಾಗಲಿಲ್ಲ. ಜೊತೆಗೆ ಮನಸ್ಸಿನ ಗೊಂದಲ ಹೇಳಿಕೊಳ್ಳಲು ಧೈರ್ಯ ಸಾಲುತ್ತಿಲ್ಲ. ರೆಪ್ಪೆ ಬಾಗಿಸಿ ಕುಳಿತುಬಿಟ್ಟಳು. ಬೊಗಸೆಯಲ್ಲಿ ಅವಳ ಮೊಗ ತುಂಬಿಕೊಂಡವ ಪ್ರಿಯಾ ಮಾತಿಗ ಇಷ್ಟೊಂದು ತಲೆ ಕೆಡಿಸ್ಕಳದು ಯಾಕ? ನಾನು ಹತ್ತು ಮಕ್ಕಳನ್ನ ಹೆತ್ರುವೆ ಆ ಹತ್ತು ಮಕ್ಕಳ ಜೊತೇಲಿ ದೀಪುಗುವೆ ಅಪ್ಪ ಅವ್ವನ ಪ್ರೀತಿ ಕೊಡ ಶಕ್ತಿ ನಂಗೂ ನಿಂಗೂ ಅದ ಅಂತ ಹೇಳ್ಬೇಕಿತ್ತು. ನನ್ ಗಂಡ ನನ್ ತಾಯ್ತನ ಕಿತ್ಕಳಕಿಲ್ಲ ಅಂತ ಹೇಳ್ಬೇಕಿತ್ತು ಎನ್ನಲು ಕಣ್ಣರಳಿಸಿದಳು. ಇವರಿಗೇಗೆ ತಿಳಿಯಿತು ಎಂದು ತನ್ನ ಯೋಚನೆಗಳನ್ನ ನೆನೆದು ನಾಚಿಕೆಯೂ ಆಯಿತು. ತನ್ನ ಗಂಡನ ದೊಡ್ಡತನ ಕಂಡು ಮತ್ತೆ ಮತ್ತೆ ಸೋತು ಹೋದಳು. ಬಿಕ್ಕುತ್ತಾ ಅವನ ಗಟ್ಟಿಯಾಗಿ ಅಪ್ಪಿದವಳು ಕ್ಷಮಿಸಿರಿ, ಪ್ರಿಯಾ ಮಾತು ಕೇಳಿ ಯೋಚನೆಗೆ ಬಿದ್ದುಬಿಟ್ಟೆನೇ ಹೊರತು ನೀವೇನು ಅನ್ನೋದು ಆ ಕ್ಷಣ ಮರೆತುಬಿಟ್ಟೆ. ನನ್ನ ಕ್ಷಮಿಸಿಬಿಡಿ ಎಂದು ಅಳಲು. ಅಯ್ಯಾ ಅಷ್ಟಕ್ಕ ಇಷ್ಟಳದ್ ಯಾಕ ಅಂತ. ಹೋಗ್ಲಿ ಬುಡು ಅಳದ್ ನಿಲ್ಸಿ ಈಗ ಸಮಾಧಾನ ಆಯ್ತಾ? ನಿನ್ ಯೋಚ್ನೆ ಮುಗೀತಾ ಅದ್ನ ಹೇಳು ಎಂದು ಬೆನ್ನು ತಡವಲು ಹೂಂ ಎಂದು ಅವನ ಕೊರಳಲ್ಲಿ ಮುಖ ಉಜ್ಜಲು ನೋಡು ಹಂಗೆಲ್ಲ ನನ್ ಕತ್ಗ ಕೆನ್ನ ಗಿನ್ನ ಉಜ್ಜಬ್ಯಾಡ. ನಂಗ ಮೈ ಬಿಸಿ ಆಯ್ತದ ಎಂದು ತೊದಲಿ ನುಡಿದ. ಅವನ ತೊದಲು ನುಡಿ ಕೇಳಿ ಒಳಗೊಳಗೇ ನಕ್ಕವಳು. ಕೆನ್ನೆಗೆ ಕೆನ್ನೆ ಉಜ್ಜೋಕೆ ನಿಮ್ ಗಡ್ಡ ಚುಚ್ಚತ್ತಲ್ಲ ಎಂದು ಅವನ ಕೊರಳಿಗೆ ಮುತ್ತಿಟ್ಟು ಇನ್ನಷ್ಟು ಭದ್ರವಾಗಿ ಅಪ್ಪಿ ಕಿವಿಗೆ ಮುತ್ತಿಡಲು ಅವಳು ಬೇಕೆಂದೇ ತನ್ನನ್ನು ಕೆಣಕುತ್ತಿರುವಳು ಎಂದು ತಿಳಿದವ ಅವಳ ಮುತ್ತಿಗೆ ಅಸಲು ಬಡ್ಡಿ ಚಕ್ರಬಡ್ಡಿ ಸೇರಿಸಿ ಮುತ್ತಿನ ಮಳೆಯನ್ನೇ ಸುರಿಸಲು ಆರಂಭಿಸಿದ. ಅವಳ ಹೂವಿನೆಸಳಂಥ ತುಟಿಗೆ ಲಗ್ಗೆ ಇಟ್ಟು ಕಾಡುವ ಮಡದಿಯ ಕಾಡಲು ಆರಂಭಿಸಿದ. ಅವನಿಂದ ಬಿಡಿಸಿಕೊಂಡು ಶಿವಾ ನಿಮ್ ಗಡ್ಡ ತುಂಬ ಚುಚ್ಚತ್ತೆ ರೀ, ಕೆನ್ನೆ ತುಟಿಯೆಲ್ಲ ಉರಿ ಬರತ್ತೆ ಎಂದು ಅವನೆದೆಗೂಡಲ್ಲಿ ಅವಿತು ಪಿಸು ನುಡಿಯಲು. ಆ ಶಿವಂಗ ಗಡ್ಡ ಇಲ್ವಲ್ಲ ಎಂದ ಕಳ್ಳನಗೆ ನಕ್ಕು. ತಲೆಯೆತ್ತಿ ಅವನ ನೋಡಿ ಆ ಶಿವನಿಗಲ್ಲ, ನನ್ನ ಈ ಶಿವನಿಗೆ ಹೇಳಿದ್ದು ಎಂದು ಅವನ ಎದೆ ಮೇಲೆ ಬೆರಳಿತ್ತು ಹೇಳಿ ಹೊರಗೋಡಿದಳು. ಕನ್ನಡಿ ಮುಂದೆ ನಿಂತವ ನನ್ ಗಡ್ಡ ಅಷ್ಟು ತ್ರಾಸ್ ಕೊಡ್ತೈತಾ ಎಂದು ಗಡ್ಡ ಸವರಿಕೊಂಡು ತನ್ನನ್ನ ತಾನು ನೋಡಿಕೊಂಡ.
ನಿನ್ನ ಮನವೋ ದೇವಾಲಯದಂತೆ. ನೀನು ನನ್ನ ಪಾಲಿಗೆ ಗೌರಿಯ ಪರ ಶಿವನಂತೆ. ಆರಾಧಿಸುವೆನು, ಪೂಜಿಸುವೆನು, ಪ್ರೇಮಿಸುವೆನು, ಆಲಿಂಗಿಸುವೆನು. ನಿನ್ನವಳಾಗಿಯೇ ಕೊನೆವರೆಗೂ ಬಾಳುವೆನು. ನಿನ್ನ ನನಗಾಗಿ ನೀಡಿದ ಶಿವನಿಗೆ ಅನುಕ್ಷಣ ಆಭಾರಿಯಾಗಿರುವೆನು. ನಿನ್ನ ಅನುರಾಗಿಯಾಗಿ ಬದುಕಿನುದ್ದಕ್ಕೂ ನಿನ್ನವಳಾಗಿ ನನ್ನೆಲ್ಲ ಸಕಲವ ಧಾರೆಯೆರೆಯುವ ಬಯಕೆ ನನ್ನದು. ನಿನ್ನೆದೆ ಮೇಲೆ ಮಲಗಿಯೇ ಕೊನೆ ಕ್ಷಣ ಕಳೆಯುವ ಆಸೆಯದು ನನ್ನದು. ದೂರ ಇರುವ ಪ್ರತಿ ಕ್ಷಣವನು ದ್ವೇಷಿಸುವ ಪರಿ ನನ್ನದು. ನೀನೆಂದೂ ನನ್ನವನಾಗಿಯೇ ಇರಬೇಕೆಂದು ಪ್ರಾರ್ಥಿಸುವ ಮನ ನನ್ನದು. ನೀ ಹುಟ್ಟುವ ಪ್ರತಿ ಜನ್ಮದಲ್ಲೂ ಹುಟ್ಟಿ ನಿನ್ನ ಸೇರುವ ವರ ದೇವನಲ್ಲಿ ಬೇಡಿ ಪಡೆವೆನು. ಸಪ್ತಗೆ ಈಗ ಖುಷಿಯೋ ಖುಷಿ. ತನ್ನ ಗಂಡ ಎಷ್ಟು ಒರಟೋ ಒಳಗೆ ಅಷ್ಟೇ ತುಂಬಿದ ಮನುಷ್ಯ. ತನ್ನ ಗಂಡ ತುಂಬಾ ದೊಡ್ಡತನ ತುಂಬಿದ ವ್ಯಕ್ತಿ. ರುದ್ರನ ಮಡದಿಯಾಗಲು ಬಹುಜನ್ಮದ ಪುಣ್ಯದ ಫಲ ಎಂದು ಹರ್ಷಿಸಿದ್ದಳು. ಮತ್ತೆ ಪ್ರಿಯಾ ಜೊತೆ ಮಾತಾಡಲು ಮುಂದಾಗಲಿಲ್ಲ. ಮೊದಲ ಬಾರಿ ಅವಳ ಮೇಲೆ ಅಸಮಾಧಾನ ಮೂಡಿತ್ತು. ಅವಳಿಂದಲೇ ಅಲ್ಲವೇ ನನ್ನ ಗಂಡನ ದೊಡ್ಡತನ ಮರೆತು ಯೋಚನೆಯಲ್ಲಿ ಮುಳುಗಿದ್ದು ಎಂದು. ಸಂಜೆಗೂ ಮುನ್ನ ಭೋಜಪ್ಪ, ಗೀತಾ ಮನೆಗೆ ಬಂದಿದ್ದರು. ಪ್ರಸಾದ್ ಕರೆ ಮಾಡಿ ವಿಷಯ ತಿಳಿಸಿ ಸ್ವಲ್ಪ ಬುದ್ಧಿ ಹೇಳಿ ಎಂದು ಹೇಳಿದ್ದ. ಅದಕ್ಕಾಗಿಯೇ ಇಬ್ಬರೂ ಹೊರಟು ಬಂದಿದ್ದರು. ಇಬ್ಬರಿಗೂ ಮಗಳ ಮೇಲೆ ಅಸಹನೆ ಇದ್ದೇ ಇತ್ತು. ಆದರೆ ಬುದ್ಧಿ ಹೇಳಿ ತಿದ್ದಬೇಕಾದವರು ನಾವೇ ಅಲ್ಲವೇ ಎಂದು ಬಂದಿದ್ದರು. ಮೊದಲು ಸಪ್ತ ಮನೆಗೆ ಬಂದವರನ್ನು ಉಪಚರಿಸಿದ್ದಳು. ನಂತರ ಗೀತಾರು ಪ್ರಿಯಾ ಜೊತೆ ಮಾತಾಡಿದ್ದರು. ಆದರೆ ಅವಳಲ್ಲಿ ಬೇಸರದ ಸಣ್ಣ ಕಣವೂ ಕಾಣದೆ ಹೋದಾಗ ಒಂದತ್ತು ದಿನ ಮನೆಗೆ ಕರೆದುಕೊಂಡು ಹೋಗುವೆವು ಎಂದು ಹೇಳಿದ್ದರು. ಸೋಮಪ್ಪ ಒಪ್ಪಿಗೆ ಇಟ್ಟಿದ್ದರು. ಪ್ರಸಾದ್ ಏನೂ ಹೇಳಲಿಲ್ಲ. ಹಾಗಂತ ಬೇಡ ಎನ್ನಲೂ ಇಲ್ಲ. ಅಂದೇ ಪ್ರಿಯಾಳನ್ನ ಜೊತೆ ಕರೆದುಕೊಂಡು ಹೊರಟರು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.